ಇನ್ನು BJP JDS ಮೈತ್ರಿಗೆ DCM DK Shivakumar ಲೇವಡಿ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ? ಈ ರಾಜಕೀಯ ನೋಡಿದ್ರೆ ಬಹಳ ನೋವಾಗ್ತಾ ಇದೆ. ಕುಮಾರಸ್ವಾಮಿಯನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರು. ಯಡಿಯೂರಪ್ಪ, ಸಿಪಿ ಯೋಗೇಶ್ವರ್, ಮುನಿರತ್ನ ಇವರೆಲ್ಲ ಷಡ್ಯಂತ್ರ ಮಾಡಿದ್ರು. ಅವತ್ತು ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರನ ಇವರೆಲ್ಲ ಸೇರಿಸಿ ಬೀಳಿಸಿದ್ರು. ಈಗ ಚುನಾವಣೆ ಬರ್ತಿದ್ದಂಗೆ ಅವರನ್ನೇ ತಬ್ಬಿಕೊಳ್ತಾ ಇದ್ದಾರೆ. ರಾಜಕೀಯದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ರಾಜಕೀಯದಲ್ಲಿ ಒಂದು ಸಿದ್ಧಾಂತ ಇರಬೇಕು. ಇದನ್ನೆಲ್ಲ ಕುಮಾರಸ್ವಾಮಿ ಅವರು ಅದು ಹೆಂಗ್ ಜೀರ್ಣ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಅಂತ ಬೆಂಗಳೂರಿನಲ್ಲಿ ಕುಮಾರಸ್ವಾಮಿಗೆ DCM DK Shivakumar punch ಕೊಟ್ಟಿದ್ದಾರೆ.
ನನಗೆ ರಾಜಕಾರಣ ಬಹಳ ನೋವಾಗ್ತಾ ಇದೆ. ನಾನು ಟಿವಿಲಿ ನೋಡ್ತಾ ಇದ್ದೀನಿ, ನಮ್ಮ ಕುಮಾರಸ್ವಾಮಿ ಅವ್ರನ್ನ ತೆಗೆದಂಥವ್ರು ಯಾರು ಕುಮಾರಸ್ವಾಮಿನ ಇಳಿಸಿದ್ರು, ಯಡಿಯೂರಪ್ಪನವ್ರು ಇರ್ಬೋದು, ಆ ಯೋಗೇಶ್ ಇರ್ಬೋದು, ಆ ಮುನಿರತ್ನ ಇರ್ಬೋದು, ಇವರೆಲ್ಲ ಸೇರಿ ಆ ಸರ್ಕಾರನ ಕಿತ್ತಾಕ್ಬಿಟ್ರು ನಮ್ಮ ಕೊಲ್ಯೂಷನ್ ಗೌರ್ಮೆಂಟ್. ತಿರ್ಗಾ ಇನ್ನೊಂದು ಎಲೆಕ್ಷನ್ ಬರೋ ಅಷ್ಟೊತ್ತಿಗೆ ತಿರ್ಗಾ ಅವ್ರ ಜೊತೆನೇ ತಬ್ಬಾಡ್ತಾವ್ರೆ, ಅವ್ರ ಜೊತೆನೇ ಮಾತುಕತೆ ಮಾಡ್ತಾವ್ರೆ. ಏನು ರಾಜಕಾರಣದಲ್ಲಿ ಯಾರು ಯಾರು ನಂಬಬೇಕು ಅಂತ ನನಗೆ ಬಹಳ ವ್ಯಥೆ ಆಗ್ತಾ ಇದೆ. ಆ ಸರ್ಕಾರ ತೆಗಿಯೋಕ್ಕೆ ಏನೆಲ್ಲ ಮಾಡಿದ್ರು ಅವರು. ಕುಮಾರಣ್ಣನ್ ಚೀಫ್ ಮಿನಿಸ್ಟರ್ ಮಾಡಬೇಕು 5 ವರ್ಷ ಅಂತ ನಾವು ಮಾಡಿದ್ವಿ, ಅವ್ರನ್ನ ಇಳಿಸಿದ್ರು. ಇಳಿಸಂತವ್ರ ಜೊತೆನೆ ತಿರ್ಗಾ ನೀವು ತಬ್ಬಾಡಿ ಅವ್ರದೇ ಸ್ಪೋಕ್ಸ್ಮನ್, ಅವ್ರದೇ ಕಾರ್ಯಕ್ರಮ ಅಂತಂದ್ರೆ ಬಿಜೆಪಿಯವ್ರಿಗೂ ಹೇಳ್ತಾ ಇದ್ದೀನಿ, ದಳದವ್ರಿಗೂ ಹೇಳ್ತಾ ಇದ್ದೀನಿ, ನಾನು ಮಿಕ್ಕಿದ ಜನಕ್ಕೆ ಬಿಟ್ಬಿಟ್ಟಿದ್ದೀನಿ.
ಸರ್, ನಿಮ್ ಸರ್ಕಾರ ಸರ್, ಸರ್ಕಾರ ಇದ್ದಾಗ ನೀವಿಬ್ರು ತಬ್ಬಾಡಿದ್ರಿ ಅವಾಗ ಅಲ್ಲ, ಅವಾಗ ಆದ್ರೆ ಅವ್ರು ಅದನ್ನ ಈಗ ನೆನ್ಪಿಟ್ಕೊಂಡಿದಾರೆ, ಅವ್ರು ನಿಮ್ ಬಗ್ಗೆ ನೋವು ಇಟ್ಕೊಂಡಿಲ್ವಲ್ಲ?
ಅಲ್ಲ ಇಲ್ಲ ಸರ್ಕಾರ ಅಲ್ಲ, ನಾವು ಅವ್ರ ಬಗ್ಗೆ, ನಾವು ಸರ್ಕಾರ ಇದ್ದಾಗ ನಮ್ಮ ಸರ್ಕಾರನ ತೆಗೆದ್ರು ಅಂತ ಹೇಳ್ತಾ ಇದ್ದೀವಿ. ಜೆಡಿಎಸ್ ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರ, ಇಬ್ರು ಸೇರಿ ಒಟ್ಟು ಸರ್ಕಾರ. ನಾವು.